Ola, Uber, Rapido bike taxi service ಏನಿತ್ತಲ್ಲ ಅದನ್ನ ಕಂಪ್ಲೀಟ್ ಆಗಿ ಈಗ ಆ, ರಾಜ್ಯ ಸರ್ಕಾರ ಬ್ಯಾನ್ ಮಾಡಿರುವಂಥದ್ದು. ಇದರಿಂದ ಆಟೋ ಡ್ರೈವರ್ಗಳು ಎಷ್ಟರ ಮಟ್ಟಿಗೆ ಖುಷಿಯಿಂದ ಇದ್ದಾರೆ ಅನ್ನೋದನ್ನ ಅವರಿಂದನೇ ಕೇಳ್ತೀನಿ.
ಅಣ್ಣ, ತುಂಬಾ ಖುಷಿ ಆಯ್ತೈತೆ ಅಣ್ಣ. ಇಂತೆ ನನ್ನ ಮಕ್ಕಳಿಂದ ನಮ್ಗೆ ಇನ್ನೂ ಬಾಡಿಗೆ ಜಾಸ್ತಿ ಆಯ್ತೈತೆ ಅಣ್ಣ. ನಿನ್ನೆ ರಾತ್ರಿ ಮೂರ್ ಸಾವಿರ ದುಡ್ಕೊ ಬಂದೆ.
ಏನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಾವಿಲ್ಲೇ ನಿಂತ್ಕೊಂಡಿದ್ರೆ ಯಾವನ ಬಂದು ಯಾವನ ಗಾಂಜಾ ಹೊಡಿನೋ ಇನ್ನೊಂದು ಮಾಡೋಣ ಯಾವನೋ ಅವನಿಗೆ ಬೈಕ್ ಕೊಡ್ತಾರೆ.
ಸೇಫ್ಟಿ ಇರಲ್ಲ ಅವ್ರಿಗೆ. ನಮ್ಮ ಆಟೋದಲ್ಲಿ ಸೇಫ್ಟಿ ಐತೆ.
ಸಂತೋಷ. ತಿರುಗಿ ಏನಾದ್ರು ಚೇಂಜ್ ಮಾಡಿದ್ರೆ ಕಷ್ಟ, ಅಲ್ಲಿಗೆ ನ್ಯಾಯಾಂಗ ಇಲ್ಲ ಅಂತ.
ಬಾಡಿಗೆ ಡೈಲಿ ಇನ್ನೂರ ರೂಪಾಯಿ ಕೊಡಬೇಕು, ಮನೆ ಜೀವನ ಹೆಂಗ್ ಮಾಡೋದು?
ಟೂ ವೀಲರ್ ಅಲ್ಲಿ ಬುಕ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ದಬಾಕೊಂಡು ಅವ್ರು ಇವ್ರು ಮಕ ಮುತಿ ಹೊಡ್ಕೊಂಡು ಬರ್ತಾ ಇದ್ರು.
ಆಟೋದಾರರು ಬದುಕೊಳ್ಳಿ, ಅವ್ರ ಸಂಸಾರ ಚೆನ್ನಾಗಿರ್ಲಿ.
ಸಮುದ್ರ ಇದು, ಸಿಕ್ತವ್ರು ಸಿಗ್ತದೆ, ಹೋದವ್ರಿಗೆ ಹೋಯ್ತದೆ.
Ola, Uber, Rapido ಇದು ಟ್ಯಾಕ್ಸಿ ಸರ್ವಿಸ್ ಆಗಿದೆ. ಆಟೋದಲ್ಲಿತ್ತು, ಅದಾದ ನಂತರದಲ್ಲಿ ಬೈಕಿಗೂ ಕೂಡ ಬಂತು. ಆದರೆ ಸಾಕಷ್ಟು ಆಟೋದವರು ಇದನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ನಾವು ಎಲ್ಲೋ ಬೋರ್ಡ್ ಇಟ್ಕೊಂಡು ಈ ರೀತಿಯಾಗಿ ಸರ್ವಿಸನ್ನು ಪಬ್ಲಿಕ್ಕಿಗೆ ಕೊಡ್ತಾ ಇದ್ದೀವಿ, ಆದರೆ ಬೈಕ್ನಲ್ಲಿ ವೈಟ್ ಬೋರ್ಡ್ ಇಟ್ಕೊಂಡು ಈ ರೀತಿಯಾಗಿ ಸರ್ವಿಸ್ ಕೊಡುವಂಥದ್ದು ಹೇಗಾಗುತ್ತೆ? ಅವರು ಬೇಕಾದರೆ ಯೆಲ್ಲೋ ಬೋರ್ಡ್ನ ಮಾಡಿಕೊಂಡು ಸರ್ವಿಸನ್ನು ಕೊಡಲಿ ಅನ್ನೋ ಒಂದು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಈ ಮಧ್ಯದಲ್ಲಿ ಸಾಕಷ್ಟು ವರ್ಷಗಳ ಹೋರಾಟ ಕೂಡ ಆಟೋ ಡ್ರೈವರ್ಗಳು ಮಾಡ್ತಾ ಇದ್ರು. ಆದರೆ ಈಗ ಅವರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇದನ್ನೆಲ್ಲವೂ ಕೂಡ ಬೈಕ್ ಸರ್ವಿಸ್ ಏನಿತ್ತಲ್ಲ, ಬೈಕ್ ಟ್ಯಾಕ್ಸಿ ಸರ್ವಿಸ್ ಏನಿತ್ತಲ್ಲ, ಅದನ್ನು ಕಂಪ್ಲೀಟಾಗಿ ಈಗ ಆ, ರಾಜ್ಯ ಸರ್ಕಾರ ಬ್ಯಾನ್ ಮಾಡಿರುವಂಥದ್ದು. ಹೀಗಾಗಿ ಇದರಿಂದ ಆಟೋ ಡ್ರೈವರ್ಗಳು ಎಷ್ಟರ ಮಟ್ಟಿಗೆ ಖುಷಿಯಿಂದ ಇದ್ದಾರೆ ಅನ್ನೋದನ್ನ ಅವರಿಂದನೇ ಕೇಳ್ತೀನಿ. ಸದ್ಯಕ್ಕೆ ಆಟೋ ಡ್ರೈವರ್ಗಳನ್ನ ಮಾತಾಡಿಸುವಂಥ ಒಂದಷ್ಟು ಪ್ರಯತ್ನ ಈ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ.
ಮಾಡಿರೋದು ಒಳ್ಳೇದೇ, ಎಲ್ಲ ಅನುಕೂಲನೇ. ಚೇಂಜ್ ಆದರೆ ಭಾರಿ ಹಿಂಸೆ.
ನಿಮ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ? ಎಲ್ಲರೂ ಬರ್ತಿದ್ದಂಗೆ ಒಬ್ಬೊಬ್ಬರು ಆರಾಮಾಗಿ ಬೈಕ್ ಹತ್ಕೊಂಡು ಹೋಗ್ಬಿಟ್ಟಿದ್ರೆ
ಬೈಕ್ ಹತ್ಕೋಗ್ತದೆ. ಏನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಾವಿಲ್ಲೇ ನಿಂತ್ಕೊಂಡಿದ್ರೆ ಯಾವನ ಬಂದು ಯಾವನ ಗಾಂಜಾ ಹೊಡಿನೋ ಇನ್ನೊಂದು ಮಾಡೋಣ ಯಾವನೋ ಅವನಿಗೆ ಬೈಕ್ ಕೊಡ್ತಾರೆ, ಗಾಂಜಾ ಹೊಡ್ಕೊ ಬರ್ತಾನೆ, ಏನೋ ಒಂದು ಮಾಡ್ತಾನೆ. ಇಲ್ಲಿ ಕುಡುಕರಿಗೆ ಬೈಕ್ಗಳು ಹೋಗ್ತಾರೆ. ನಾವೇ ಎಷ್ಟೋ ಜನಕ್ಕೆ ಹೇಳ್ ಕಳಿಸಿದ್ವಿ ಹಿಂಗೆಲ್ಲ ಮಾಡ್ಕೋಬೇಡಿ ಅಂತ. ಆದರೆ ಜನಗಳಿಗೆ ಏನು ಗೊತ್ತಾಗುತ್ತೆ, ಹತ್ತು ಹೋಯ್ತಾರೆ, ಅಲ್ಲೆಲ್ಲಾರ ಹೋಗಿ ಬಿದ್ದೆ ಗಿದ್ದೆ ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ.
ಕೆಲವು ಹೆಲ್ಮೆಟು ಆಗ್ತಾ ಇರ್ಲಿಲ್ಲ,
ಆಗ್ತಾ ಇರಲಿಲ್ಲ ಆಗ್ತಾ ಇರಲಿಲ್ಲ, ಹಂಗೆ ಹೋಗ್ತಾಯಿದ್ರು ಜನಕ್ಕೆ. ಅದಕ್ಕೆಲ್ಲ ಇನ್ಶೂರೆನ್ಸ್ ಇಲ್ಲ, ಏನಿಲ್ಲ. ಅದನ್ನು ಮಾಡಿರೋದು ತುಂಬ ಒಳ್ಳೆಯದು. ಆ ಆಟೋಗೆ ಅನುಕೂಲ ಅಂತಲ್ಲ, ಮಾಡಿರೋದು ತುಂಬ ಒಳ್ಳೆಯದು. ಯಾಕೆಂದರೆ ಮೊನ್ನೆ ಯಾವುದೋ ಒಂದು ಸಾರಿ ಒಂದು ಲೇಡಿ ಹಾಕ ಬಂದು ಇಲ್ಲೇ ಪ್ರಾಬ್ಲಮ್ ಆಗಿತ್ತದು, ಇಲ್ಲಿ ಗೇಟಲ್ಲಿ. ಆ ಜನ ಇಲ್ಲದೆ ಹೋಗಿದ್ರೆ ಆ ಅಮ್ಮನ ಸರ ಗಿರ ಕಿತ್ಕೊ ಹೋಗ್ರು. ಆ ರೀತಿ ಎಲ್ಲ ನಡೀತವೆ. ಅದನ್ನು ಮಾಡಿರೋದು ಸರಿ.
ಬಾಡಿಗೆ ಇರ್ತವೆ, ನಮ್ಮೇ ಅಂತ ಒಂದು ಆಟೋ ಜೀವನ ಇರ್ತದೆ, ನಂಬ್ಕೊಂಡಿರ್ತೀವಿ. ಅದರಿಂದ ಅವರು ನಮಗೆ ತೊಂದರೆ ಕೊಟ್ಟತ್ತೆ. ಯಾವ ರೀತಿ ಅಂದರೆ, ಈಗ ನಾವು ಆಟೋ ಬುಕ್ ಆಟೋ ಸ್ಟ್ಯಾಂಡಿಂದ ಬಂದು ನಮ್ಮ ಮುಂದೆನೇ ಆಟೋ ಹೋಗ್ತಾರೆ ಅಂತ rapido ಬುಕ್ ಮಾಡ್ಕೋತಾರೆ. ನೀವು ಜಾಸ್ತಿ ಇರ್ತದೆ ನಿಮ್ಮಲ್ಲಿ ಅಂದ್ಬಿಟ್ಟು ಅವ್ರು ಕಮ್ಮಿ ಇದ್ರು ಅಂತ ಹೋಗಿರ್ತಾರೆ. ಇನ್ನೊಂದು ಅವ್ರಿಗೆ ಅಂದರೆ ಸೇಫ್ಟಿ ಇರಲ್ಲ ಅವ್ರಿಗೆ. ನಮ್ಮ ಆಟೋದಲ್ಲಿ ಸೇಫ್ಟಿ ಐತೆ. ತ್ರೀ ಪ್ಲಸ್ ಒನ್ ಅಂದರೆ ಫೋರ್ ಫೋರ್ ಮೆಂಬರ್ ಸೇಫ್ಟಿ ಇರ್ತದೆ, ಅದ್ರಲ್ಲಿ ಸೇಫ್ಟಿ ಇರಲ್ಲ. ಬಟ್ ಅವ್ರಿಗೆ ಅಂದರೆ ಆ ಸ್ಕೂಟ್ರಲ್ಲಿ ಓನ್ ವೆಹಿಕಲ್ ಅಲ್ವಾ, ಅವ್ರಿಗೆ ಮಾತ್ರ ಇನ್ಸೂರೆನ್ಸ್ ಇರ್ತದೆ, ಅವ್ರ ಇದ್ರದ್ದು ಅದ್ರಲ್ಲಿ ಸೇಫ್ಟಿ ಇರಲ್ಲ. ಹೆಲ್ಮೆಟ್ ಹಾಕ್ತಾರೋ ಬಿಡ್ತಾರೋ ಇನ್ನೊಂದು ಸೆಕೆಂಡ್ರಿ ಅದು. ಯಾಕೆಂದರೆ ಅವರು ಎಲ್ಲ ಹೆಲ್ಮೆಟ್ ಧರಿಸಿ, ಕೆಲವ್ರು ಹಾಕಲ್ಲ, ಕೆಲವ್ರು ಹಂಗೆ ಬರ್ತಾರೆ ಹೋಯ್ತಾರೆ. ಅದರಿಂದ ತೊಂದರೆ ಆಗ್ಬೋದು ಅಷ್ಟೇ ಹೊರತು ಈಗ ಮಾಡಿರೋದು ಒಳ್ಳೆ ಕೆಲಸ ಸರ್.
ಮತ್ತೇನಾದ್ರೂ ವಾಪಸ್ ಬಂದ್ಬಿಟ್ರೆ ಸ್ವಲ್ಪ ತಿಂಗಳುಗಳು ಹೋದ್ಮೇಲೆ
ಏನು ಮಾಡೋಕ್ಕಲ್ಲ ಸರ್, ನಾವೇ ಮಾಡೋಕ್ಕಾಗುತ್ತೆ. ಇಷ್ಟು ವರ್ಷನೇ ಇಷ್ಟು ವರ್ಷನೇ ಇದು ಮಾಡಿದ್ರೆ ಸರ್ಕಾರ ಸಹ ನ್ಯಾಯಾಂಗಕ್ಕೆ ಬೆಲೆ ಇಲ್ಲ ಅಂತ ತಿಳ್ಕೊಬೇಕಷ್ಟೇ ನಾವು.
ನ್ಯಾಯಾಂಗಕ್ಕೆ ಬೆಲೆ ಇಲ್ಲ.
ಯಾಕೆಂದರೆ ಈಗ bus ಫ್ರೀ ಮಾಡಿ ನಮಗೆ ಆಟೋದ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದ್ರು, ಆದರೆ ಆಟೋ ಡ್ರೈವರ್ಗೆ ಅಂತ ಏನು ಗೌರ್ಮೆಂಟಿಂದ ಏನು ಅನುಕೂಲ ಇಲ್ಲ, ಅನಾನುಕೂಲನೇ ಹೊರತು ಅನುಕೂಲ ಅಂತೂ ಮಾಡಿಲ್ಲ. ಅದರಿಂದ ಈಗ rapido ದವ್ರು ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಆಟೋದವ್ರಿಗೆ ತುಂಬ ಪ್ರಾಬ್ಲಮ್ ಆಗಿದೆ.
ಸಂತೋಷ. ತಿರುಗಿ ಏನಾದ್ರು ಚೇಂಜ್ ಮಾಡಿದ್ರೆ ಕಷ್ಟ, ಅಲ್ಲಿಗೆ ನ್ಯಾಯಾಂಗ ಇಲ್ಲ ಅಂತ, ನಮ್ಮ ನಮ್ಮ ದೇಶದಲ್ಲೇ ಇಲ್ಲ ಅಂದ್ಬಿಡಿ.
ಇದು ಎಷ್ಟು ತಿಂಗಳ ಅಥವಾ ಎಷ್ಟು ವರ್ಷಗಳ ಹೋರಾಟ ಇತ್ತು?
ಇದು ಭಾರಿ ವರ್ಷ ಆಗಿತ್ತು ಬಿಡಿ. ಇವಾಗೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿನಂದನೆ ಸಲ್ಲಿಸ್ತೀವಿ.
ಕೆಲವರು ಬೈಕ್ ಓಡಿಸೋರು ಹೇಳ್ತಾ ಇದ್ರು, ನಮ್ಮ ಆಟೋದವರೇ ಬುಕ್ ಮಾಡ್ಬಿಟ್ಟು ನಮ್ಮನ್ನ ಕರೆದು ಸಿಕ್ಕಾಪಟ್ಟೆ ಹೊಡೆದ್ರು ಅನ್ನೋದೆಲ್ಲ ಹೇಳ್ತಾ ಇದ್ರು.
ನಮ್ಗೆ ಅದಂತೂ ಗೊತ್ತಿಲ್ಲ ಸರ್. ಇಲ್ಲಂತೂ ನಮ್ಮ ಸ್ಟ್ಯಾಂಡಲ್ಲಿ ಯಾರೂ ಮಾಡಿಲ್ಲ ಆ ಥರ, ಬೇರೆ ಕಡೆ ಎಲ್ಲ ಮಾಡಿರ್ಬೋದು. ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಬೇಡ್ರಪ್ಪ ಅಂತ ಅಷ್ಟು ಹೇಳ್ತೀವಿ ಬಿಟ್ಟರೆ ನಾವು ಯಾರಿಗೂ ಹೊಡೆಯೋದಾಗಲಿ ಬಡಿಯೋದಾಗಲಿ ಅವೆಲ್ಲ ಅವರು ಹೊಟ್ಟೆಪಾಡು ಅವ್ರು ಮಾಡ್ಕೊತಾರೆ. ಈಗ ಅವ್ರವ್ರ ಹೊಟ್ಟೆಪಾಡು ಅವ್ರವ್ರು ಮಾಡ್ಕೊತ ಇರ್ಬೇಕಾದ್ರೆ ನಮ್ಮದೇನು ಅಷ್ಟೇ.
ಅದೇ ಈಗ ನಿಮ್ಮ ಕಣ್ಮುಂದೆನೆ ನಿಮ್ದು ಜಾಸ್ತಿ ಆಗಿದೆ ಪ್ರೈಸ್ ಅಂದ್ಬಿಟ್ಟು ಬುಕ್ ಮಾಡ್ಕೊಂಡು ಹೋಗಿರೋರು ಇದಾರೆ rapido.
ಅವ್ರೆ ಅವರೇ ಇದ್ದಾರೆ ಬೇಜಾನ್
ಇದು ಸಿಂಗಲ್ ಮ್ಯಾನ್ಗಳು ಯಾರೂ ಬರೋಲ್ಲ, ಹೆಣ್ಣು ಮಕ್ಕಳು ಬರೋಲ್ಲ, ಕಾಲೇಜ್ಗೆ ಹೋಗೋ ಹೆಣ್ಣು ಮಕ್ಕಳು ಬರೋಲ್ಲ, ಅವರು ಅಲ್ಲೇ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಹೆಣ್ಣು ಮಕ್ಕಳೇ ಬುಕ್ ಮಾಡ್ಕೊಂಡು ಹೋದಾಗ ಗಂಡಸದ್ದು ಯಾವ ಲೆಕ್ಕ? ಅವ್ರಿಗೆ ಅಷ್ಟು ಧೈರ್ಯ ಇದೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅವರೇ ಹೊಣೆಗಾರರು. ಅವ್ನು ಬಿಡ್ತಾನೆ ಹೋಗ್ತಾನೆ ಬೈಕ, ಅದ್ರಾಗ ಇನ್ಸೂರೆನ್ಸ್ ಇರೋಲ್ಲ, ಏನೂ ಇರೋಲ್ಲ.
ಸರ್, ಈಗ ಬೇರೆ ರಾಜ್ಯದಿಂದ ಬಂದು ಕೂಡ ಓಡಿಸಿರೋ ಸುಮಾರು ಜನ ಇದ್ದಾರೆ.
ಹ್ಞೂ ಇದ್ದಾರೆ ಇದ್ದಾರೆ. ಅದಕ್ಕೇನು ಕಾ ಅದಕ್ಕೇನು ಕಾರಣ ಏನು? ನಾವೇನು ಹೇಳೋದು ಕಾರಣ? ಸರ್ಕಾರಗಳು ಹಿಂಗೆ ಬಾಯಲ್ಲಿ ಬೈಬೇಕಾಗತ್ತೆ, ಬೈಬಾರ್ದು.
ಬೇರೆ ರಾಜ್ಯದವರು ಜಾಸ್ತಿ.
ಈಗ ಎಲ್ಲ ಎಲ್ಲ ರಾಜ್ಯದಲ್ಲೂ ಬ್ಯಾನ್ ಮಾಡಿದ್ದಾರೆ, ಕರ್ನಾಟಕ ಒಂದಿದೆ, ಮಾಡಿದ್ದಾರೆ, ಸ್ವಾಗತ ಅರ್ಹ ಅಷ್ಟೇ. ಮುಂದೇನೋ ಗೊತ್ತಿಲ್ಲ. ಹ್ಞೂ
ಸೊ ಇವಾಗ ಒಂಚೂರು ನಿಮ್ಗೆ ಸ್ವಲ್ಪ ಬೆನಿಫಿಟ್ ಆಗ್ಬೋದು ಅಂತ ಅನ್ಸುತ್ತೆ ಇದರಿಂದ?
ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ.
ಆಗತ್ತಾ?
ನಮ್ಗೆ ಇಲ್ಲಿ ಆಗಲಿಲ್ಲ ಅಂದ್ರೆ ಮೆಜೆಸ್ಟಿಕ್ ಕಡೆ ಸಿಟಿ ಒಳಗಡೆ ಆಗೇ ಆಗುತ್ತೆ.
ಲೈನಲ್ಲಿ ಏ ಸುಮಾರು ಹೊಡ್ತಾ ಬಿದ್ದ ಸರ್ ಜೀವನದ ಮೇಲೆ.
ಜೀವನದ ಮೇಲೆ ಎಷ್ಟು ಹೊಡೆತ ಬಿದ್ದಿತ್ತು ಸರ್?
ಹಾಂ, ಹೇಳ್ಕೋಬೇಕು ಅಂದರೆ ಈಗ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಅದರಿಂದ ಈಗ ನಾವು ಸಾಲ ಮಾಡಿ ಆಟೋ ತಗೊಂಡಿರ್ತೀವಿ, ಇ ಎಮ್ ಐ ಕಟ್ಟಬೇಕು, ತಿಂಗಳು ಕಟ್ಟಲಿಲ್ಲ ಅಂದ್ರೆ ಆಗಲ್ಲ, ಮಕ್ಳುಗಳು ಓದಿಸ್ಬೇಕು, ಎಜುಕೇಷನ್ ಮಾಡಿಸ್ಬೇಕು. ಅದು ಇದು ಇದೊಂದು ನಂಬ್ಕೊಂಡೆ ನಮ್ಗೆ ಇನ್ನೂ ಜೀವನ ಇನ್ನೂ ಬೇರೆ ಆಧಾರ ಇರಲ್ಲ, ಇದೊಂದೇ ನಮ್ಗೆ ಆಧಾರ.
ದಿನಕ್ಕೆ ಎಷ್ಟು ಆಗ್ಬೋದು ಸರ್ ನಿಮಗೆ
ಡೈಲಿ ಈಗ ಹೆಂಗೆಲ್ಲಾರು ಒಂದು ಒಂದೂವರೆ ಸಾವಿರ ರೂಪಾಯಿ ಮಾಡೇ ಮಾಡ್ತಿದ್ದು. ಈ ಇದರಿಂದ ಎಲ್ಲ ಹೊಡ್ತಾ ಬಿದ್ದು ಡೈಲಿ ಒಂದು ಸಾವಿರ ರೂಪಾಯಿ ತಗೋದು ನಮಗೆ ಒಂಥರ ಇದಾಗಿ ಖುಷಿಯಾಗಿತ್ತು ಅಷ್ಟೇ. ಎರಡು ಸಾವಿರ ಮಾಡ್ತಿದ್ದಾರೆ, ಒಂದು ಸಾವಿರ ಮಾಡಿದ್ರೆ ಖುಷಿಯಾಗಿತ್ತು ಈ ಹೊಡೆತದಿಂದ. ಈಗೇನೋ ಸ್ಟಾಪ್ ಮಾಡ್ತೀನಿ ಅಂತ ನೋಡಬೇಕು.
ಅವಾಗ ನಿಮ್ಗೆ ಎಷ್ಟು ಎಫೆಕ್ಟ್ ಆಗ್ತಾ ಇತ್ತು? ಬಾಡಿಗೆ ಸರಿಗೆ ಸಿಗ್ತಾ ಇರ್ಲಿಲ್ಲ, ಕಡಿಮೆ ರೇಟ್ ಅಂದ್ಬಿಟ್ಟು ಬೈಕ್ ತಗೊಂಡು ಹೋಗ್ಬಿಡು.
ತುಂಬ ಕಷ್ಟ ಸರ್ ನಮಗೆ, ಮನೆಗಳಿಗೆ ಪ್ರಾಬ್ಲಮ್ಮು.
ಹಾಂ,
ಬಾಡಿಗೆ ಡೈಲಿ ಇನ್ನೂರೈವತ್ತು ರೂಪಾಯಿ ಕೊಡಬೇಕು, ಮನೆ ಜೀವನ ಹೆಂಗೆ ಮಾಡೋದು ಅಲ್ವಾ? ತುಂಬ ಕಷ್ಟ ಇದೆ.
ಕೆಲವರು auto driver ಎಲ್ಲ ಗದರ್ಸ್ತಾ ಇದ್ರಂತೆ.
ಗೆದ್ದುತ್ತಾ ಇದ್ರು ನಾವು ನಾವು ಗೆಲ್ಲೋದೇ ಇಲ್ಲ, ಏನೋ ಬಿಡು ಅವರ ಹೊಟ್ಟೆ ಪಾಡು ಏನೋ ಮಾಡ್ಕೊ ಹೋಗ್ಲಿ ಸುಮ್ಮನೆ ಆಗ್ಬಿಡ್ತೀವಿ, ನಮ್ಮಂಗೆ ಅವ್ರು ತಾನೆ ಅಂತ.
ನೀವು ತುಂಬಾ ಹೋರಾಟ ಮಾಡಿದ್ರಿ, ಅದನ್ನೆಲ್ಲ ಕ್ಯಾನ್ಸಲ್ ಮಾಡಬೇಕು, ಎಲ್ಲೋ ಬೋರ್ಡ್ ಇಲ್ಲ ಏನಿಲ್ಲ ಅಂತ.
ಹಾಂ, ನಮಗೆ ಅದ ಎಲ್ಲ ಮಾಡಿರು, ಇವೆಲ್ಲ ಮಾತಾಡ್ತಾ ಇದ್ರು, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಓಕೆ, ಇವಾಗ ಖುಷಿ ಇದೆಯಾ ನಿಮಗೆ?
ಏನು ಖುಷಿ ಸರ್, ದೇವರು ಇದು.
ಅಂದರೆ ಇವಾಗ ಟೂ ವೀಲರಲ್ಲಿ ಬುಕ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಹೋಗಿ ದಬಾಕೊಂಡು ಅವರು ಇವರು ಮಕ ಮುತಿ ಹೊಡ್ಕೊಂಡು ಬರ್ತಾಯಿದ್ರು. ಈಗ ಹೆಂಗೋ ಬರೀ ಆಟೋನೇ ಬುಕ್ ಮಾಡ್ಬೇಕು ಮಾಡಿದ್ರು, ಇಲ್ಲ ಬಸ್ಸಲ್ಲಿ ಓಡಾಡಿದ್ರೆ ಬಸ್ಸಲ್ಲಿ ಓಡಾಡಬೇಕು. ಇದು ಒಂದು ಸ್ವಲ್ಪ ಬೆಟರ್ ಅನಿಸುತ್ತೆ. ಬಟ್ ಅರೆ ಅದನ್ನು ಕ್ಯಾನ್ಸಲ್ ಮಾಡಿದ್ದು ಒಳ್ಳೇದು ಅಷ್ಟೆ.
ಕೆಲವು ಕೆಲವರು ಆಟೋದವರೆಲ್ಲ ಹೇಳ್ತಾ ಇದ್ರು ಅದು ಸೇಫ್ ಇಲ್ಲ, ಏನಿಲ್ಲ, ಯಾರ್ಯಾರು ಬರ್ತಾ ಇದ್ರು.
ಹ್ಞೂ ಬ್ರೋ, ನಿಜಾನೇ, ಅದು ಸೇಫ್ ಇಲ್ಲ. ಯಾಕೆಂದರೆ ಟೂ ವೀಲರು ಯಾರ್ದೋ ಒಬ್ರು ಟೂ ವೀಲರ್ ತಂದು ನಂಬರ್ ಪ್ಲೇಟ್ ಚೇಂಜ್ ಮಾಡಿಕೊಂಡು ಅವ್ರೇನು ಬೇಕಾದ್ರೂ ಮಾಡ್ಬೋದು. ನಾವು ಆಟೋದವ್ರು ಹಂಗಲ್ವಲ್ಲ, ವಿತ್ ಡಾಕ್ಯುಮೆಂಟ್.
ಯಾವ್ದಾರ ಇನ್ಸಿಡೆಂಟ್ ನೋಡಿದ್ಯಾ ಕಣ್ಮುಂದೆ?
ಹ್ಞೂ ಬ್ರೋ, ನೋಡಿದ್ದೀನಿ.
ಏನು
ಅಂದರೆ ಅದು ಇದು ಲೇಡೀಸ್ಗಳಿಗೆ ಇದು ಮಾಡೋದು, ಅವ್ರುಗಳ್ನ ಡ್ರಾಪ್ ಮಾಡೋ ಟೈಮಲ್ಲಿ ಏನಾರ ಮಾತಾಡ್ಕೊಂಡು ಹೋಗಿ ಅವ್ರ ನಂಬರ್ಗಳು ಕಲೆಕ್ಟ್ ಮಾಡ್ಕೊಳ್ಳೋದು, ಅದರಿಂದ ಏನೋ ಮುಂದಕ್ಕೆ ಒಂದು ತೊಂದರೆ ಮಾಡೋದು, ಆ ಥರ ಎಲ್ಲ ನೋಡಿದ್ದೀವಿ. ಬಟ್ ಆಟೋದವ್ರಿಗೆ ಅಂತಂದ್ರೆ ಅವ್ರು ಏನೇ ಒಂದು ಕಂಪ್ಲೇಂಟ್ ಮಾಡಿದ್ರು ನಮ್ಮದು ಇಡೀ ಹಿಸ್ಟ್ರಿನೇ ಇರುತ್ತೆ. ಅವ್ರದ್ದು ಯಾವ ನಂಬರ್ ಬೇಕಾದ್ರೂ ಹಾಕಿರ್ಬೋದು, ಯಾವ ಗಾಡಿ ಬೇಕಾದ್ರೂ ಎತ್ಕೊಂಡ್ಬರ್ಬೋದು. ನಮ್ಮ ಆಟೋಗಳು ಆ ಥರ ಆಗಲ್ಲ. ಯಾಕೆಂದರೆ ಪ್ರತಿಯೊಂದು ಚೆಕ್ ಮಾಡಿ ಪ್ರತಿಯೊಂದನ್ನು ಇದು ಮಾಡಿಕೊಂಡು ಡಾಕ್ಯುಮೆಂಟು ಎಲ್ಲ ಕೊಟ್ಟರೆ ಮಾತ್ರ ನಮ್ದು ಓಪನ್ ಆಗೋದು. ಅವ್ರದ್ದೇನು ಅಂದರೆ ಗಾಡಿ ಡಾಕ್ಯುಮೆಂಟ್ ಕೇಳ್ತಾರೆ, ಆರ್ ಸಿ ಕಾರ್ಡ್ ಒಂದು, ಅದು ಬಿಟ್ಟರೆ ಇನ್ನೇನಿರಲ್ಲ. ಅವ್ರ ನಂಬರು ಯಾರ್ದು ಬೇಕಾದ್ರೂ ಕೊಟ್ಟಿರ್ಬೋದು, ಇಲ್ಲ ಏನು ಬೇಕಾದ್ರೂ ಮಾಡ್ಬೋದು. ನಾವೇನು ಮಾಡ
ಯಾವ್ದಾದ್ರು rapido ನ ನೋಡ್ಬಿಟ್ಟು ಏನಾದ್ರು ಬೈದಿತ್ತು, ಗದರಿದ್ದು ಏನಾದ್ರು ಇದೆಯಾ?
ನಾವು ಬೈದಿದ್ದು ಗದ್ರಿದ್ದೇನಿಲ್ಲ, ಏನು ಮಾಡ್ತೀರಪ್ಪ ಅಂತ ಕೇಳಿದ್ದೀವಿ. ಅವ್ರು ಅದಕ್ಕೆ ಯಾರೋ ಸ ಗೌರ್ಮೆಂಟೇ ಮಾಡಿಕೊಟ್ಟಿದ್ದಾರೆ, ನೀವು ಯಾರು ಕೇಳೋಕ್ಕೆ ಅಂತಲೂ ಹೇಳಿದ್ದಾರೆ. ಅಂಥವ್ರು ನಾವೇನು ಹೇಳೋಣ, ಅದು ಮುಂದಕ್ಕೇನೋ ಮಾತಾಡೋದು.
ಸೊ ಇವಾಗ ಬ್ಯಾನ್ ಆಗಿರೋದ್ರಿಂದ ಎಷ್ಟು ಖುಷಿ ಇದೆ? ಬಾಡಿಗೆ ಎಷ್ಟು ಆಗ್ಬೋದು ಡೈಲಿ?
ಇವಾಗ ಖುಷಿ ಇದೆ, ಬಾಡಿಗೆ ಏನೋ ಬೀಳುತ್ತೆ ಅಂದ್ಕೊಂಡಿದ್ದೀವಿ, ನೋಡೋಣ ಬಿದ್ದ ಮೇಲೆ ಗೊತ್ತಾಗುತ್ತೆ ಅದು. ಇವಾಗ ಬೀಳ್ತಾ ಇಲ್ಲ ಇನ್ನು, ನೋಡೋಣ.
ಮುಂದೆ ಏನಾದ್ರೂ ಮತ್ತೆ ವಾಪಸ್ ಬಂದ್ಬಿಟ್ರೆ
ಸದ್ಯಕ್ಕಿನ್ನ ಡ್ಯೂಟಿ ಒಂದು ಬಿದ್ದಿಲ್ಲ. ಮುಂದಕ್ಕೆ ಬ ಇನ್ನೇನು ಬ್ರೋ, ಇವಾಗಲೇ ಕೊಟ್ಟಿದ್ದಾರೆ, ಅಪ್ರೂವಲ್ಲೇ ಆಗೋಗಿತ್ತು ಅಂತ ಹೇಳಿದ್ರು, ಇವಾಗ ಬ್ಯಾನ್ ಮಾಡಿದ್ದಾರೆ. ಇವತ್ತು ಬ್ಯಾನ್ ಮಾಡಿದ್ದೀನಿ ಅಂತ ಹೇಳ್ತಾರೆ, ನಾಳೆ ಅಪ್ರೂವಲ್ಲು ಕೊಡ್ಬೋದು. ಇವಾಗ ಇದನ್ನೆಲ್ಲ ಖುಷಿ ಪಟ್ಕೊಂಡಿದ್ರೆ ನಾವು ಡ್ಯೂಟಿ ಮಾಡೋದು ಯಾವಾಗ?
ಬೈಕ್ಗಳು ಕ್ಯಾನ್ಸಲ್.
ಅಣ್ಣ ತುಂಬ ಖುಷಿ ಆಯ್ತೈತೆ ಅಣ್ಣ. ಇಂಥ ನನ್ನ ಮಕ್ಕಳಿಂದ ನಮಗೆ ಇನ್ನೂ ಬಾಡಿಗೆ ಜಾಸ್ತಿ ಆಯ್ತೈತೆ ಅಣ್ಣ. ಇದನ್ನ ಒಳ್ಳೆ ಕೆಲಸ ಮಾಡೋರೆ, ಮಾಡಿರೋರಿಗೆ ತುಂಬ ಹೃದ್ ನನ್ನ ಹೃದಯಪೂರ್ವಕ ನಾನು ತುಂಬ ನೆನ್ಸ್ಕೊತೀನಿ ಅವ್ರನ್ನ.
ಫಸ್ಟ್ ಎಷ್ಟು ಕಷ್ಟ ಆಗ್ತಾ ಇತ್ತು ಅವರೆಲ್ಲ ಇದ್ದಾಗ?
ತುಂಬಾನೇ ಅವ್ರಿದ್ದಾಗ ನಮ್ಗೆ ಬಾಡಿಗೆನಿಲ್ಲ ಅಣ್ಣ. ಇವಾಗ ನಿನ್ನೆ ರಾತ್ರಿ ಮೂರು ಸಾವಿರ ದುಡ್ಕೊಬಂದೆ. ನಿನ್ನೆ ರಾತ್ರಿ ಪರ್ ಡೇ ರಾತ್ರಿ ಹತ್ತುವರೆ ಗಾಡಿ ಎತ್ತಿದ್ದು, ಹನ್ನೆರಡುವರೆ ಒಂದು ಗಂಟೆ ಮನೆಗೆ ಬಂದಿದ್ದು, ಮೂರು ಸಾವಿರ ದುಡ್ದಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು
ಎಷ್ಟು ದಿನ ಆಗಿತ್ತು ಒಂದ್ ದಿನಕ್ಕೆ ಮೂರ್ ಸಾವಿರ ಹೊಡೆದು?
ಅಣ್ಣ. ಒಂದು ಇಲ್ಲಾಂದ್ರೂ ಒಂದು ಏಳು ತಿಂಗಳು ಮೇಲೆ ಆಗಿತ್ತು ಅಣ್ಣ. ಅವ್ರು ದುಡ್ದೇ ಇಲ್ಲ. ಒಂದೂವರೆ ಸಾವಿರ ರೂಪಾಯಿ ಮೇಲೆ, ಒಂದೂವರೆ ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಅಣ್ಣ. ನಮ್ಮ ತಾಯಿನಿಗೆ ಹೇಳ್ತೀನಿ ಅಣ್ಣ, ಅಮ್ಮನಣೆ ಒಂದೂವರೆ ಸಾವಿರ ರೂಪಾಯಿ ನಮಗೆ ಬಿಸ್ನೆಸ್ ಐತಾರಲ್ಲ. ಇದಕ್ಕೆ ಮುಂಚೆ ರ್ಯಾಪಿಡ್ ಬೈಕ್ ಬರೋಕೆ ಮುಂಚೆ ನಾನು ಮಾಡಿದಾಗ ಎರಡೂವರೆ, ಮೂರು ಸಾವಿರ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಮುನ್ನೂರು ಟಾರ್ಗೆಟ್ ಮಾಡ್ಕೋತಿದ್ದೆ. ನಾನು twenty four into seven night duty ಮಾಡೋದು. ಇವಾಗ ರ್ಯಾಪಿಡ್ ಬೈಕ್ ನಿಂತಾದ್ಮೇಲೆ ನನಗಂತೂ ತುಂಬ ಖುಷಿ.
ಫಸ್ಟ್ ಎಷ್ಟು ಕಷ್ಟ ಆಗ್ತಾ ಇತ್ತು ನಿಮ್ಗೆ?
ಕಷ್ಟ ಆಯಿತು, ಗಾಡ ಬಾಡಿಗೆನೇ ಸಿಗ್ತಿರಲ್ಲ, ola ಅದರಲ್ಲೇ ಹೊಂಟೋಗೋರು. ಇವಾಗ ಸ್ವಲ್ಪ ನಿಲ್ಸಿದ್ರೆ ಏನೋ ಪರವಾಗಿಲ್ಲ.
ಬಾಡಿಗೆ ಎಲ್ಲ ಹೆಂಗ್ ಬೀಳ್ತೈತೆ ಅವಾಗ?
ಇವಾಗ ಇನ್ನೂ ಇಲ್ಲ, ಇವತ್ತಲ್ಲಿ ನಿಲ್ಸಿರೋದು ನೆನ್ನೆ ಇವತ್ತಿಂದ ಇನ್ನೂ ಬಿಡ್ತಾ ಇಲ್ಲ, ನೋಡ್ಬೇಕು ಒಂದ್ಸಲ, ನಾನು ಮಾಡಿಲ್ಲ.
ಪರವಾಗಿಲ್ಲ ಅನಿಸ್ತಾ ಇದೆ ಸದ್ಯ.
ಹಾ,
ಬ- ಹಂಗೂ ಆಟೋದಾರರು ಬದುಕೊಳ್ಳಿ, ಅವ್ರ ಸಂಸಾರ ಚೆನ್ನಾಗಿರ್ಲಿ. ಹಾಂ,
ಫಸ್ಟ್ ಎಷ್ಟು ಕಷ್ಟ ಆಗ್ತಾ ಇತ್ತು ಬಾಡಿಗೆ ಇಲ್ಲದೆ?
ಫಸ್ಟ್ ಇಲ್ಲದೆ ಗಾಡಿ ಅದು ಫ್ರೀ ಎಫೆಕ್ಟ್ ಬೇರೆ ಲೇಡೀಸ್ದು, ಮತ್ತು ಈ rapido ಬೈಕ್ಗಳದ್ದು ಇವೇ ಕ್ವಾಟ್ಲೆ ಆಗಿತ್ತು.
ಹಾ,
ಹ್ಞೂ, ಆಟೋದವ್ರಿಗೆ ಭಾರಿ ಹಿಂಸೆ ಆಗಿತ್ತು. ಅಂದ್ರೆ ಈಗೇನು ತೊಂದರೆ ಏನಿಲ್ಲ, ಪರವಾಗಿಲ್ಲ, ಉಸಿರಾಡ್ಬೋದು ಸದ್ಯಕ್ಕಂತೂ.
ಇವಾಗ ಒಂಚೂರು ಉಸಿರಾಡ್ಬೋದಾ? ಯಾ ಯಾರಿಗಾದ್ರೂ ಬೈದಿದ್ದು ಗದರಿದ್ದಿದ್ಯಾ rapido ಬೈಕ್ಗಳಿಗೆ?
ಏ, ಇಲ್ಲ ಇಲ್ಲ ಇಲ್ಲ, ಆ ಥರ ಯಾರು ಮಾಡಿಲ್ಲ. ಅವ್ರವ್ರ ಜೀವನ ಅವ್ರವ್ರು ಮಾಡ್ತಾ ಇದ್ರು ಒಟ್ಟಿನಲ್ಲಿ. ಸದ್ಯ ಈಗೇನೋ ಒಂದ್ ಸ್ವಲ್ಪ ಪರವಾಗಿಲ್ಲ.
ಒಂಚೂರು ಆರಾಮಾಗಿರ್ಬೋದು.
ಆರಾಮಾಗಿರ್ಬೋದು.
ಮತ್ತೇನಾದ್ರೂ ವಾಪಸ್ ಬಂದ್ಬಿಟ್ರೆ ಅವರು
ಏನು ಮಾಡೋಕ್ಕಾಗಲ್ಲ ಸರ್, ಏನು ಮಾಡೋಕ್ಕಾಗುತ್ತೆ ಸರ್ಕಾರದ ಮುಂದೆ ನಾವು ಅಲ್ವಾ? ಸರ್ಕಾರ ಯಾವ ರೀತಿ ಮಾಡ್ತದೆ ಅದ್ರ ಪ್ರಕಾರ ನಡ್ಕ.
ಇವಾಗ ದಿನಕ್ಕೆ ಎಷ್ಟು ಸಂಪಾದನೆ ಆಗುತ್ತೆ?
ಸದ್ಯಕ್ಕೀಗ ಒಂದು ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಅಷ್ಟು ಹೊಡೀತಾರೆ ಆಗುತ್ತೆ.
ಆಗುತ್ತೆ. ಅವಾಗ ಎಷ್ಟಾಗ್ತದೆ?
ಅವಾಗ ಹಿಂದೆ ಆಗ್ತಿತ್ತು ಈ ಫ್ರೀ ಎಫೆಕ್ಟ್ ಇಲ್ದೋದಾಗ, ಫ್ರೀ ಇದು ಮತ್ತೆ rapido ಇಲ್ದೋದಾಗ ಒಂದೂವರೆ ಸಾವಿರ ಎರಡು ಸಾವಿರ ಗಂಟೆ ಹೊಡಿತಿದ್ರು ಆಟೋದವರು.
ಆ ಬಂದೇ ಬರ್ತಾರೆ ಗುರು, ಬರ್ದಲ್ಲೇ ಇರಲ್ಲ.
ಇನ್ ಎಷ್ಟು ಎಷ್ಟು ಎಫೆಕ್ಟ್ ಆಗ್ತಾ ಇತ್ತು ನಿಮಗೆ ಬೈಕ್ ಇಲ್ಲ?
ಸುಮಾರು ಎಫೆಕ್ಟ್ ಆಗೋದು ಯಾವಾಗ ಫ್ರೀ bus ನಿಲ್ಸ್ತಾರೋ ಅವತ್ತೇ ನೆಮ್ಮದಿ ಆಗೋದು, ಅಲ್ಲಿಂದ ನೆಮ್ಮದಿ ಇಲ್ಲ.
ಓಕೆ, ಸೊ ಇವಾಗ ಇನ್ನ ಗೌರ್ಮೆಂಟ್ ಇರೋವರೆಗೂ ಫ್ರೀ ನಿಲ್ಲಲ್ಲ
ಹಾ, ಏನು ಮಾಡೋಕ್ಕಾಗಲ್ಲ. ನಮ್ಮನೆ ಬರ ಸಿದ್ದರಾಮಯ್ಯನ ಹಣೆ ಬರ, ಸಿದ್ದರಾಮಯ್ಯ ಓಟ್ ಹಾಕಿ ನಾವೀಗ ಇದು ಅನುಭವಿಸ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ.
ಸರ್. ಈಗ ಮುಂದಿನ ಸರಿನೂ ಕಾಂಗ್ರೆಸ್ ಬಂದು ಮತ್ತೆ ಫ್ರೀ ಮಾಡಿದ್ರು ಅವಾಗ
ಏನು ಮಾಡೋಕ್ಕಲ್ಲ. ಇನ್ನು ಎಷ್ಟು ವರ್ಷ ಓಡಿಸುವ, ಇನ್ನು ಐದು ವರ್ಷ ಓಡಿಸುವ, ಇಲ್ಲ ಎರಡು ವರ್ಷ ಓಡಿಸುವ, ಇಲ್ಲ ನಾಳೆಗೆ ಬರ್ತೀವೋ ಬರೋದು ಯಾರಿಗೆ ಗೊತ್ತದೆ. ಹಾ, ಇರೋವರೆಗೂ ಅಷ್ಟೇ, ಯಾವ ಕುಸಿ ಇಲ್ಲ ಪಸಿ ಇಲ್ಲ.
ಇವಾಗ ನಿಮಗೆ ಏನು ಅಂತ ಖುಷಿ ಇಲ್ಲ, ಅಂತ ಖುಷಿ ಏನಿಲ್ಲ
ಹಾ,
ಈಗ. ಈಗ ನಿಮ್ಗೆ ನೆಕ್ಸ್ಟ್ ಮತ್ತೇನಾದ್ರೂ ಬೈಕ್ ವಾಪಸ್ ಬಂತು ಅಂತಂದ್ರೆ ಇನ್ನು ಎಫೆಕ್ಟ್ ಆಗುತ್ತಾ?
ಹುಡುಗರು ಅವರು ಅನ್ನ ತಿನ್ನೋರೆ, ನಾವು ಅನ್ನ ತಿನ್ನೋರೆ. ಸರ್ಕಾರ ಅದನ್ನ ನೋಡಿ ಬಿಡ್ಬೇಕಾಯ್ತ ಒಟ್ಟಿನಲ್ಲಿ. ನಾವು ಅವ್ರ ಹೊಟ್ಟೆ ಮೇಲೆ ಹೊಡೆಯೋದಲ್ಲ, ನಮ್ಮ ಹೊಟ್ಟೆ ಮೇಲೆ ಅವ್ರು ಹೊಡೆಯೋದಲ್ಲ. ಅವರು ನಮ್ಮಂಗೆ ಬಂದಿರೋದೇ
ಬೇರೆ ಬೇರೆ ರಾಜ್ಯಗಳಿಂದಾನೇ ಬಂದಿದ್ರು ಬೈಕ್ ಓಡ್ಸಕ್ಕೆ.
ಅಲ್ಲ. ನಮ್ಮ ಅದು ಬೈಕ್ ಓಡ್ಸೋಕೆ ಬಂದವ್ರಂದ್ರೆ ಸಾ ಇವರು ಸಚಿವರು ಏನು ಮಾಡ್ತಾರೆ ಅದನ್ನೆಲ್ಲ ನೋಡ್ಬೇಕಾಯ್ತು, ಅನುಮತಿ ಕೊಡ್ಬೇಕಾಯ್ತು. ಮತ್ತ
ಸೊ ಇವಾಗ ನಿಮ್ಗೆ ಈಗ ಹೆಂಗಾಗ್ತಿದೆ ಬಾಡಿಗೆ ಎಲ್ಲ?
ಅಯ್ಯೋ ಬಾಡಿಗೆನೋ ಆಯ್ತಾ ಇರ್ತದೆ, ಹೋಯ್ತಾ ಇರ್ತದೆ. ಅಯ್ಯೋ ಇಷ್ಟ ಸರಿ ಅಂತ ಹೇಳಕ್ಕೆ ಸಮುದ್ರ ಇದು, ಸಿಕ್ತವ್ರು ಸಿಗ್ತದೆ, ಹೋದವ್ರಿಗೆ ಹೋಯ್ತದೆ.